ಹಾಯ್, ನಾನು ನಿಮ್ಮ ವೈನವಿ.ಬಿ.ಸಿ. ಈ ದಿನ ನಾನು ಅಂದರೆ 23, ನಾನು, ನಮ್ಮ ಅಜ್ಜಿ, ಆಮೇಲೆ ನಮ್ಮಪ್ಪ ಮೇಲ್ಕೋಟೆಗೆ ಬರ್ತಾ ಇದ್ದೀವಿ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಮನೆಯಲ್ಲಿ ನಾನು ನನ್ನ ತಂಗಿ ಏನಾದರೂ ಚೇಷ್ಟೆ ಮಾಡಿದ್ರೆ ನಮ್ಮಮ್ಮ ನಮಗೆ ಕಪಿ ತರಹ ಆಡಬೇಡ್ರೆ ತರ್ಲೆಗಳ ಅಂತ ಹೇಳ್ತಾ ಇರ್ತಾರೆ. ಏನಕ್ಕಪ್ಪ ಆ ಥರ ಹೇಳ್ತಾ ಇರ್ತಾರೆ ಅಂತ ಈಗ ನನಗೆ ಗೊತ್ತಾಯ್ತು. ತುಂಬ ಮಂಕಿ ಇದೆ, ಕಾಂಟ್ ಇಲ್ಲಿ ಇರೋ ಮಂಕಿ ಗೋಪುರ ಅಂತ ಕರಿತೀನಿ ನಾನು ಇದನ್ನು. ಮಂಕಿ ಮೇಲುಕೋಟೆ. ಆದರೆ ಇದು ಮಂಕಿ ಥರ ಅಂತಲ್ಲ.
ಕ್ಲೈಂಬ್ ನೋಡು, ಅಲ್ಲಿ ಕ್ಲೈಂಬ್
ಅಲ್ಲಿ ನೋಡಿ, ಇಲ್ಲಿ ಹೆಂಗೆ ಕ್ಲೈಂಬ್ ಮಾಡ್ತಾಯಿದೆ ಅಂತ. ಯಪ್ಪ, ನಂಗೆ ಭಯಪ್ಪ ಮಂಕೀಸ್ ಬಗ್ಗೆ. ಅದು ಪಚ್ಬಿಡುತ್ತೆ, ಅದೇ ಒಂದು ನಂಗೆ ಭಯ. ಉಲ್ಟಾ ಪಲ್ಟಾ ಕ್ಲೈಂಬ್ ಮಾಡ್ತಾಯಿದೆ ನೋಡಿ ಆ ಮಂಕಿ, ಒಂಥರ ಪುಟ್ಟ ಮಂಕಿ. ನಾನು ಈ ದಿನ ಮೇಲ್ಕೋಟೆಗೆ ಬಂದಿದ್ದೀನಿ. ಇದು ಮೇಲ್ಕೋಟೆ ದೇವಸ್ಥಾನ, ಚಲುವನಾರಾಯಣ ಸ್ವಾಮಿ ದೇವಸ್ಥಾನದ ಹೊರಭಾಗ. ಇದು ಪಿಲ್ಲರ್ಸ್ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಆಮೇಲೆ ಮೇಲೆ ಬಾರ್ಡರ್ಸ್ ಕೂಡ ಸಖತ್ತಾಗಿ ಕೆತ್ತನೆ ಮಾಡಿದ್ದಾರೆ. ಆಮೇಲೆ ಇಲ್ಲೂ ಒಂದೇನೋ ಇದೆ, ಏನೋ ಸನ್ನಿಧಿ ಅನ್ಸುತ್ತೆ. ಹಾಂ, ಸನ್ನಿಧಿ ನೋಡೋಣ ಯಾವ್ದು. ಶ್ರೀ ಮಣವಾಳ ಮಾಮುನಿ ಸನ್ನಿಧಿಗಳು ಇದು, ಮುನಿಗಳ ಸನ್ನಿಧಿ. ನಾವು ಕೋತಿಗಳನ್ನು ಕೂಡ ನೋಡಿದ್ವಿ. ನಮ್ಮ ಮುಂದೆ ದಾರಿಲಿ ಹೋಗ್ತಾ ಏನೇನು ಸಿಗುತ್ತೆ, ಏನೇನು ನೋಡೋಕ್ಕೆ ಎಲ್ಲ ಏನೇನು ಸಿಗುತ್ತೆ ಅಂತ ಎಲ್ಲ ನಿಮಗೆ ತೋರಿಸ್ತೀನಿ ಬನ್ನಿ. ಇಲ್ಲಿ ಪ್ರೇಕ್ಷಣೀಯ ಸ್ಥಳಗಳು ಅಂತ ಹಾಕಿದ್ದಾರೆ, ಏನೇನು ನೋಡ್ಬೋದು ಮುಂದೆ ಹೋಗ್ತಾ ಅಂತ ಹಾಕಿದ್ದಾರೆ. ಸೊ ನಾವು ಈ ಕಡೆಯಿಂದ ಹೋಗೋದ್ರಿಂದ ನೋಡ್ತಾ ಇದ್ದೀವಿ. ಏನೇನು ನೋಡ್ಬೋದು ಅಂದರೆ ಅಕ್ಕ ತಂಗಿಯರ ಕೊಳ, ರಾಯರ ಗೋಪುರ, ಧನುಷ್ ಕೋಟೆ, ಇವೆಲ್ಲನೂ ನಾವು ಈ ದಾರಿ ನಮ್ಮ ಒಂದು ರೈಟ್ಗೆ ಹೋಗ್ತಾ ಈ ದಾರಿ ಸಿಗುತ್ತೆ. ಹತ್ಕೊಂಡು ಹೋಗ್ತಾ ಇದ್ದೀನಿ ನಾನು. ತುಂಬ ಚೆನ್ನಾಗಿದೆ. ಆಮೇಲೆ ಎತ್ತರ ಅಂದರೆ ಅಲ್ಲಿ ಒಂದು ಸೀನ್ರಿ ಇತ್ತು, ಬಟ್ ನೀವು ಇನ್ನೂ ಎತ್ತರ ಬಂದು ನಿಮಗೆ ತೋರಿಸೋಣ, ಇಲ್ಲಿಂದಲೇ ಎಲ್ಲ ಮೇಲ್ಕೋಟೆ ನೋಡ್ಬೋದು ಅಂತ ಅಂದ್ಕೊಂಡು ನಾನು ಇನ್ನೂ ಎತ್ತರ ಬಂದ್ಬಿಟ್ಟು ಆಮೇಲೆ ಫೋಟೋ ತೆಕ್ಕೊಂಡು ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿದೆ ಅಂತ. ಆಮೇಲೆ ಅಲ್ಲಿ ಕಂಬ ಅಲ್ಲಿ ಮಧ್ಯದಲ್ಲಿ ಕಾಣ್ತದೆ, ಅದು ರಾಯರ ಗೋಪುರ ಅಂತೆ. ಅಲ್ಲಿ ಅಲ್ಲಿರೋದು. ಅಲ್ಲಿಗೆ ನಾವು ಹೋಗಿ ನಿಮಗೆಲ್ಲ ಕವರ್ ಅಪ್ ಮಾಡೋಣ ಅಂತ ಅಂದ್ಕೊಂಡು ನಾವು ಮತ್ತೆ ಇನ್ನು ಹತ್ಕೊಂಡು ಹತ್ಕೊಂಡು ಮೇಲೆ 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 ಬರ್ತಾ ಇದ್ದೀನಿ ನಾನು, ನಮ್ಮಜ್ಜಿ, ಆಮೇಲೆ ನಮ್ಮಪ್ಪ. ತುಂಬ ಎತ್ತರ ಇದೆ ಇದು. ನಾನು ಮೇಲೆ ಹೋಗ್ತೀನಿ. Very beautiful, so beautiful, so so beautiful, so elegant, just looking like a wow. ಇನ್ನೇನು ಹತ್ತತ್ರ ಬೆಟ್ಟ ಹತ್ಕೊಂಡು ಬಂದೆ. ಅದು ನೋಡಿ ಅಲ್ಲಿ ಸೂರ್ಯ, ವೈಟ್ ಸೂರ್ಯ. ನಾನೆಲ್ಲ ಇವಾಗ ಮೇಲ್ಕೋಟೆ ಬಸ್ ಸ್ಟ್ಯಾಂಡಲ್ಲಿ ಇರುವಾಗ ಆರೆಂಜ್ ಸೂರ್ಯ ನೋಡಿದೆ, ಬಟ್ ಎಲ್ಲ ಫುಲ್ ಕವರ್ ಅಪ್ ಆಗಿತ್ತು, ಕ್ಲೌಡ್ಸ್ ಫುಲ್ ಅದನ್ನೆಲ್ಲ ಕವರ್ ಅಪ್ ಮಾಡಿತ್ತು. ಮತ್ತು ಇವಾಗ ಚೆನ್ನಾಗಿದೆ ನೋಡಿ ಆರೆಂಜ್ ಬೆಟ್ಟ. ಏನು ಹತ್ತತ್ರ ಬೆಟ್ಟಕ್ಕೆ ಬಂದಿದ್ದೀನಿ. ಹತ್ತತ್ರ ಕೊಳ ಕೂಡ ನೋಡಿದ್ವಿ ನಾವು. ಅದನ್ನು ನಿಮಗೆ ಆಮೇಲೆ ತೋರಿಸೋಣ ಅಂತ ಅನ್ಕೊಂಡು ಹತ್ರ ಬಂದ್ವಿ.
ಚಲುವನಾರಾಯಣ ಸ್ವಾಮಿ ಹಾಗೂ ಯೋಗ ನರಸಿಂಹಸ್ವಾಮಿ ದೇವಾಲಯದ ಒಳಭಾಗದಲ್ಲಿ ಚಿತ್ರೀಕರಿಸಲು ಅನುಮತಿಯೇ ಇರಲಿಲ್ಲ.
ಇದು ಹನುಮಾನ್ದು ಏನಮ್ಮ ಇದು? ಏನು ಹನುಮಾನ್ದು ಇದು ತುಂಬ ಚೆನ್ನಾಗಿದೆ. ಇವಾಗ ಹೋಗೋಣ. ನಾನು ಬೆಳಗ್ಗೆನೇ 3 ಗಂಟೆಗೆ ಎದ್ದು, ನಮ್ಮ ಫ್ಯಾಮಿಲಿ, ನಮ್ಮ ಅಜ್ಜಿ, ನಾನು, ನಮ್ಮಪ್ಪ 3 ಗಂಟೆಗೆ ಎದ್ದು ಟ್ರೈನಿಂದ ನಾವು ಪಾಂಡವಪುರದಲ್ಲಿ ಇಳ್ಕೊಂಡು, ಅಲ್ಲಿಂದ ಮತ್ತೊಂದು ಬಸ್ ತಗೊಂಡು ಜಕ್ನಳ್ಳಿ ಕ್ರಾಸಲ್ಲಿ ಮತ್ತೆ ಇಳ್ಕೊಂಡು ಮತ್ತೊಂದು ಬಸ್ ತಗೊಂಡು ಮೇಲ್ಕೋಟೆಗೆ ಬಂದ್ವಿ. ಮತ್ತೆ ಅಲ್ಲಿಂದ ಮೇಲ್ಕೋಟೆಗೆ ಬಂದು ಟಾಪಲ್ಲಿ ಬೆಟ್ಟ ಟಾಪಿಗೆ ಬಂದು ನಿಂತಿದ್ದೀವಿ ನಾವು. ಇಲ್ಲಿ ನೋಡಿ, ಇಲ್ಲಿ ತುಂಬ ಚೆನ್ನಾಗಿರೋ scenery, so beautiful, so elegant, just looking like a wow ಅಲ್ವಾ? ನಾನು ಇಲ್ಲಿಗೆ ಏನಕ್ಕೆ ಬಂದಿದ್ದೀನಿ? ಸೀಕ್ರೆಟ್, ಅದನ್ನ ನಿಮಗೆ ಆಮೇಲೆ ಹೇಳ್ತೀನಿ, ಆಯ್ತಾ? ಇವಾಗ ಸೀಕ್ರೆಟ್ನ ನಾನು ನಿಮ್ಮ ಜೊತೆ ಹಂಚ್ಕೋತೀನಿ. ಭಗವದ್ ರಾಮಾನುಜ ರಾಷ್ಟ್ರೀಯ ಸಂಶೋಧನಾ ಸಂಸತ್, Bhagavad Ramanuja National Research Institute. ಇಲ್ಲಿಗೆ ಏನಕ್ಕೆ ಬಂದಿದ್ದೀನಿ ನಾನು ಅಂತ ಹೇಳಿದ್ರೆ, ನಾನು ಶ್ರೀ ಕಮಲಾಸ್ತವ, ಶ್ರೀ ರಾಮಾನುಜಾಚಾರ್ಯ ವಿರಚಿತ ಕಮಲಾಸ್ತವ ರಾಜ್ಯ ಮಟ್ಟ ಕಾಂಪಿಟೇಷನ್ಗೆ ಇಲ್ಲಿಗೆ ಬಂದಿದ್ದೀನಿ, ನಾನು ಸ್ಪರ್ಧೆಗೆ ಬಂದಿದ್ದೀನಿ. ಅದಕ್ಕೋಸ್ಕರ ಇಲ್ಲಿ ಒಂದು ಏನಂತಾರೆ ಸ್ಪರ್ಧೆ ನಡೆಯುತ್ತೆ ಗೊತ್ತನ್. ಇಲ್ಲಿ ಬರೀ ಆಯುಧ ಶ್ಲೋಕಗಳು, ಕಮಲಾಸ್ತವ ಅದೊಂದಿದೆ, ಅದು ಲಕ್ಷ್ಮಿ ಬಗ್ಗೆ ಆ್ಯಕ್ಚುಲಿ. ಇದರಲ್ಲಿ ಆಯುಧ ಶ್ಲೋಕಗಳು ಅಂದರೆ ಆಯುಧ ಶ್ಲೋಕಗಳನ್ನು ಇಲ್ಲಿಗೆ ರಾಜ್ಯ ಮಟ್ಟಕ್ಕೆ ಕಾಂಪಿಟೇಷನ್ಗೆ ಇಟ್ಟಿದ್ದಾರೆ. 10 ಶ್ಲೋಕಗಳು ಆಯುಧ. ಇವಾಗ ಈ ಕಾಂಪಿಟೇಷನ್ಗೆ ನಾನು ಹೊರಡ್ತೀನಿ, ಬನ್ನಿ. ನಾವಿವಾಗ ಬರ್ತಾ ಇದ್ದೀವಿ. ನಿಮಗೆಲ್ಲ ಮೇಲ್ಕೋಟೆ ಕವರ್ ಅಪ್ ಮಾಡಿ ಇವತ್ತಿನ ಕಾಂಪಿಟೇಷನ್ ಕೂಡ ನಿಮಗೆಲ್ಲ ತೋರಿಸ್ತೀನಿ. ಇಲ್ಲಿ ಒಂದು ರಾಮಾನುಜಾಚಾರ್ಯರದ್ದು ಮಂಟಪ ಇದೆ, ಅದಕ್ಕೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಬರ್ತೀನಿ.
ಇನ್ನು ನಮಗೆ ಅಕ್ಕ ತಂಗಿಯರ ಕೊಳ, ರಾಯರ ಗೋಪುರ ಎಲ್ಲ ನೋಡೋದು ಬಾಕಿ ಇದೆ. ಕೌತಸ್ಕುತುಕ ಸಿಂಹಾಯ ಕಲ್ಯಾಣ ಗುಣಶಾಲಿನೇ ಶ್ರೀಮತೆ ರಮ್ಯ ಜಾಮಾತೃ ಮುನೀಂದ್ರ ಗುರವೇ ನಮಃ. ಇದೆಲ್ಲ ನೋಡಾದ್ಮೇಲೆ ನಾನು ಟ್ರೆಡಿಷ್ನಲ್ ಡ್ರೆಸ್, ಸಾಂಸ್ಕೃತಿಕ ಉಡುಪನ್ನು ಧರಿಸಿ ಕಂಠಪಾಠ ಸ್ಪರ್ಧೆಗೆ ಹೊರಡ್ತೀನಿ.
ಶ್ರೀ ಚಲುವ ನಾರಾಯಣ ಸ್ವಾಮಿ ಹಾಗೂ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ, ಮೇಲ್ಕೋಟೆ, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ. ಇವಾಗ ನಾವು ರಾಯಗೋಪುರಕ್ಕೆ ಹೋಗ್ತಾ ಇದೀವಿ. ಇಲ್ಲಿ ತುಂಬಾ ಒಂಥರ ಮೆಟ್ಲಿದೆ ಅಲ್ವಾ? ನೋಡ್ತಾ ಇದ್ರೆ ಗೊತ್ತಾಗುತ್ತೆ ನೋಡಿ ಇಲ್ಲಿ ಅಲ್ವಾ? ಹನುಮಾನ್ ಅನ್ಸುತ್ತೆ ಅಲ್ವಾ ಇಲ್ಲಿ? ಹನುಮಾನ್ ಇದು ದೇವಸ್ಥಾನ ನೋಡಬಹುದು. ಹೇಗೆ ನಾವು ರಾಯಗೋಪುರಕ್ಕೆ ಹೋಗುವಂತಹ ಒಂದು ದಾರಿಯಲ್ಲಿ ರಾಯಗೋಪುರಕ್ಕೆ ಹೋಗ್ತಾ ಇದ್ದೀವಿ. ತುಂಬಾ ಇದೆ, ಆದರೆ ಅಷ್ಟೊಂದು ಹೈಟ್ ಇಲ್ಲ, ಬಟ್ ಲಾಂಗ್ ಜಾಸ್ತಿ ಜಾಸ್ತಿ ಮೆಟ್ಲಿರುತ್ತೆ ಇಲ್ಲಿ ರಾಯಗೋಪುರಕ್ಕೆ ಹೋಗುವಾಗ. ಎಲ್ಲ ಫುಲ್ ಹೈ ಸ್ಟೆಪ್ಸ್ ಅಪ್ಪ. ಮತ್ತೆ ಇಲ್ಲಿ ನಮ್ಮಪ್ಪ ಹೇಳಿದ್ದೇನಂತೆ ಗೊತ್ತಾ, ಇಲ್ಲಿ ಫಿಲಮ್ ಶೂಟಿಂಗ್ ಎಷ್ಟೊಂದು ಮಾಡ್ತಾ ಇರ್ತಾರಂತೆ. ನನಗೂ ಕೇಳಿ ತುಂಬಾ ಖುಷಿ ಆಯ್ತು. ಏನಕ್ಕಂದ್ರೆ ಈ ಜಾಗಕ್ಕೆ ನಾನು ಬಂದಿದ್ದೀನಲ್ಲ, I am so happy. Wow, ನನ್ನ ಕಡೆಗೂ ಬಂದ್ಬಿಟ್ಟೆ ಜಾಗಕ್ಕೆ. ಇಲ್ಲಿ ಕೂಡ ತುಂಬಾ ಚೆನ್ನಾಗಿರೋ ಸೀನ್ರಿ ಇದೆ ಕಾರ್ನರಲ್ಲಿ. ಅಲ್ಲಿ ಸೊ ಮೊದಲು ರಾಯಗೋಪುರ ಬರೋಣ. ಅಲ್ಲಿ ಸೀನ್ರಿ, ಇಲ್ಲಿ ರಾಯ. ಇಲ್ಲಿ ಸ್ಮಾಲ್ ಸ್ಮಾಲ್ ಸ್ಟೆಪ್ಸ್ ಇದೆ ನೋಡಿ. ಹಿಂಗ್ ಹೋಗಿ ಹಿಂಗ್ ಹೋಗಿ ಅಲ್ಲಿಗೆ ಹೋಗಿ ನಿಂತ್ಕೊತೀವಿ. ತುಂಬಾ ಹೈ ಕೂಡ ಇದೆ. ಹಾ, ಬನ್ನಿ. I am ತುಂಬಾ ಚೆನ್ನಾಗಿದೆ place and I loved it. It was a beautiful place. ಅಲ್ಲಿ ನೋಡಿ, ಇಲ್ಲಿ ತುಂಬಾ ಬ್ಯೂಟಿಫುಲ್ ಬ್ಯೂಟಿಫುಲ್ ಅಲ್ಲಿ ನೋಡಿ ಶೂಟಿಂಗ್ ಮಾಡ್ತಾ ಇದ್ದಾರೆ. ನಾನು ನಿಮ್ಗೆ ತೋರಿಸ್ತೀನಿ ಇವಾಗ. This time ಮೇಲ್ಕೋಟೆದ ವೆಡ್ಡಿಂಗ್ ಶೂಟಿಂಗ್ ಮಾಡ್ತಾರೆ ಅನಿಸ್ತದೆ. ಬಂದೆ ಅಲ್ಲಿ ನೋಡಿ, ಅಲ್ಲಿ ಇಲ್ಲಿ ಮೇಲ್ಕೋಟೆಗೆ ಬಂದ್ಬಿಟ್ಟು ನೋಡಿ, ಇಲ್ಲಿ ವೆಡ್ಡಿಂಗ್ ಶೂಟಿಂಗ್ ಮಾಡ್ಕೋತಾರೆ. ನೋಡಿ, ನಾನು ಹೇಳಿದ್ನಲ್ಲ ಶೂಟಿಂಗ್ ಎಲ್ಲ ಮಾಡ್ಕೋತಾರೆ ಅಂತ, ಇವತ್ತು ನಿಜ ಆಯ್ತು ನೋಡಿ ಅದು. ನೋಡಿ. ಇವಾಗ ನಾನು ಅಲ್ಲಿ ಹಾಫ್ಗೆ ಅಲ್ಲಿ ನಾನು ನಿಂತಿದ್ದೆ, ಅಲ್ಲಿ ಹಾಫ್ಗೆ ನಾನು ನಿಂತಿದ್ದೆ. ಅಲ್ಲಿ ಗುಹೆ ತರ ಇನ್ನೂ ಒಂದು ತರ ಡೋರ್ ಇತ್ತು ಗೊತ್ತಾ? ಅಲ್ಲಿಂದ ಮೇಲೆ ಹೈ ಸ್ಟೆಪ್ಸ್ ಅಪ್ಪ, ಇಷ್ಟಿಷ್ಟವರೆಗೂ ಒಂದು ಸ್ಟೆಪ್ ಇತ್ತು. ಅದು ಹತ್ಕೊಂಡು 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 ಕಡೆಗೆ ಅಲ್ಲಿಂದ ಇಲ್ಲಿವರೆಗೂ ಬಂದು ನಿಂತಿದ್ದೀನಿ. I am so scared. ಇದು ತುಂಬಾ ಹೈಟ್ ಇದೆ. ನಾನು ಅಲ್ಲಿವರೆಗೂ ಅಷ್ಟೇ ಆಗೋದು ಅನ್ಕೊಂಡಿದ್ದೆ. ಬಟ್ ಅಲ್ಲಿ ಗುಹೆ ಥರ ಒಂದು ಡೋರ್ ಇತ್ತಲ್ಲ, ಅದನ್ನ ನಾನು I recognise ಮಾಡಿದೆ. ಮೇಲೆ ಹೋಗ್ಬೋದು ನಾವು. ಆಮೇಲೆ ರೆಕಗ್ನೈಸ್ ಮಾಡಿದೆ, ಹಂಗೆ ಬಂದ್ಬಿಟ್ಟು ಮೇಲೆ I am flying, flying. ಆಮೇಲೆ ಇಲ್ಲಿಂದ ಸೂರ್ಯ ಚೆನ್ನಾಗಿ ನೋಡ್ಬೋದಪ್ಪ. So beautiful. ಇವಾಗ ನಾನು ಕೆಳಗಡೆ ಬರ್ತೀನಿ, ನಿಮ್ಗೆಲ್ಲ ತೋರಿಸ್ತೀನಿ.
ಬಂದೆ ಆಚೆಗೆ. ಮೇಲಿಂದ ನಾನು ಹೇಳಿದ್ನಲ್ಲ, ಎಂಟ್ರೆನ್ಸ್ ಹಿಂದಾನೆ ಹೋಗಿ ಒಳಗಡೆ ತುಂಬ ದೊಡ್ಡ ದೊಡ್ಡ ಸ್ಟೆಪ್ಸ್ ಇದೆ. ಇವ ತುಂಬ ದೊಡ್ಡದಿದೆ. I'm at the edge. I don't want that. ಎಡ್ಜಲ್ಲಿದ್ದೀನಿ. I am so edge. ತುಂಬ ಚೆನ್ನಾಗಿತ್ತು and outside beautiful scenery. ಅದು ಮಾತ್ರ ನನಗೆ ನಂಗೆ ಇಸ್ಕೊಳ್ಳೋಕ್ಕಾಗಲಿಲ್ಲ, but it was beautiful scenery, awesome. ಇವಾಗ ಮತ್ತೆ ಅಲ್ಲಿಂದ ಹೋಗಿ I climb down. I'm so scared of this. Some are scared, some are not scared. 1, 2, 3, 4 ಆ ಥರ ಸ್ಟೆಪ್ಸ್ ಇದೆ. ಆಮೇಲೆ it is ಆನೆ. ಆನೆ ಇದು ಕೆತ್ತನೆ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಆನೆ. ಇದು ನಂಗೆ ಗೊತ್ತಿಲ್ಲ. What is this? No Shiva ಅನ್ಸುತ್ತೆ ಇದು ಮಗು. ಆಮೇಲೆ it's the same. ಇದು ಆನೆ. ಆಮೇಲೆ ಇದು ನೋಡಿ, ಬ್ಯೂಟಿಫುಲ್ ಹಾರ್ಸ್. ಆಮೇಲೆ ಆ ಕಡೆ ಕೂಡ ಸಖತ್ತಾಗಿದೆ ನೋಡಿ. ಇದು ಒಂದು, ಆಮೇಲೆ ಇದು ಒಂದು. ವಾವ್, ಇಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಇರೋ ಥರ ಇದೆ ನೋಡಿ. ಕಿತ್ತೂರು ರಾಣಿ ಅಥವಾ ಝಾನ್ಸಿ ರಾಣಿ ತುಂಬ ಕಣ್ಣು ತುಂಬ ಸಖತ್ತಾಗಿ ಕೆತ್ತನೆ ಮಾಡಿದ್ದಾರೆ ಆನೆ. And it was a beautiful once. And this is the very biggest entrance. ಅಥವಾ ಸಿ, ನನ್ನ ಹೂವು ಇಲ್ಲಿ ಬಂದು ಬಿಟ್ಟಿದೆ. Oh my gosh, who is she? ಯಾರೋ ಯಾರಿದು? I also don't know, but it's ತುಂಬ ಚೆನ್ನಾಗಿದೆ ಇದು ಎಂಟ್ರೆನ್ಸ್ ಕೆತ್ತನೆ. ಆ್ಯಂಡ್ this also ditto ಕೆತ್ತನೆ. ಇದು ಕೂಡ ಡಿಟೋ ಕೆತ್ತನೆ. ತುಂಬ ಚೆನ್ನಾಗಿದೆ. It is a beautiful ones, so beautiful. ಅಕ್ಕ ತಂಗಿಯರ ಕೊಳ ಅಂತ ನಾನು ಮೇಲೆ ಹೇಳಿದ್ನಲ್ಲ, ಅದೇ ಥರ ಇಲ್ಲಿ ತಂಗಿಯ ಕೊಳ ಆಯಿತಾ. ಇವಾಗ ನಾನು ತಂಗಿಯ ಕೊಳಕ್ಕೆ ಹೋಗ್ತಾ ಇದ್ದೀನಿ. ಇದಕ್ಕೆ ತುಂಬ ಇತಿಹಾಸ ಇದೆ ಅಂತ ಹೇಳ್ತಾ ಇದ್ದಾರೆ, ಆದರೆ ನಂಗೆ ಗೊತ್ತಿಲ್ಲ ಏನು ಇತಿಹಾಸ ಅಂತ ಹೇಳಿಬಿಟ್ಟು. ಈ ಕೊಳ ನೀರು
ಕುಡಿಯಲು
ಕುಡಿಯಬಲ್ಲ ಅನ್ಸುತ್ತೆ. ಇವಾಗ ಹೋಗ್ತೀನಿ.
ಯೋಗ್ಯವಾಗಿದೆ. ಏನು ಇದು ಪುರಾತನ ಸ್ಮಾರಕ ಕೊಳದ ಸ್ವಚ್ಛತೆ ಕಾಪಾಡಿರಿ ಅಂತ ಬೋರ್ಡ್ ಹಾಕಿದ್ದಾರೆ.
ಇದು ಪುರಾತನ.
ಇದು ದೇವರ ಅಭಿಷೇಕಕ್ಕೆ ಕೊಂಡೊಯ್ಯುವ ನೀರು.
ಹಾಂ, ಇದು ದೇವರ ಅಭಿಷೇಕಕ್ಕೆ ಕೊಂಡೊಯ್ಯುವ ನೀರು. ನಾನು ಆವಾಗಲೇ ಹೇಳ್ದಂಗೆ ಹೋಗ್ತಾ ಇದ್ದೀನಿ.
ಇಲ್ಲೆಲ್ಲ ಪೂಜೆ ಮಾಡಿದ್ದಾರೆ ನೋಡಲ್ಲಿ.
ಈ ನೀರು ತುಂಬ ಶ್ರೇಷ್ಠ ಅಲ್ವಾ? ಅದಕ್ಕೆ ಆ ನೀರನ್ನ ತಗೊಂಡು ನನ್ನ ಒಂದು ತಲೆ ಮೇಲೆ ಚಿಮ್ಮಿಸ್ಕೊಂಡೆ.
ಇದು ಅಕ್ಕನ ಕೊಳ. ಇದರಲ್ಲಿ ಅಷ್ಟು ಸ್ವಚ್ಛತೆ ಇಲ್ಲ ಅಂತ ಕೇಳಿದ್ದೀನಿ. ತೆಂಗೆಯ ಕೊಳ ಸ್ವಚ್ಛತೆ, ಸ್ವಚ್ಛವಾಗಿರ್ತಕ್ಕಂಥದ್ದು, ದೇವರಿಗೆ ಅಭಿಷೇಕ ಮಾಡ್ತಕ್ಕಂತಹ ನೀರು.
ಅಕ್ಕನ ಕೊಳ ಚಿಕ್ಕದು ಕೆಸರು, ತೆಂಗೆಯ ಕೊಳ ಸ್ವಚ್ಛ ದೊಡ್ಡದು.
ಇವಾಗ ನಾನು ಮಧ್ಯದಲ್ಲಿ ನಿಂತಿದ್ದೀನಿ. ನನ್ನ ಬಲಭಾಗಕ್ಕೆ ಅಕ್ಕನ ಕೊಳ ಇದೆ, ಮತ್ತೆ ನನ್ನ ಎಡಭಾಗಕ್ಕೆ ತೆಂಗೆಯ ಕೊಳ ಇದೆ. ಒಂದು ಸ್ವಚ್ಛ, ತೆಂಗೆಯ ಕೊಳ ಸ್ವಚ್ಛ. ಇಲ್ಲಿ ಅಕ್ಕನ ಕೊಳ ಇರ್ತಕ್ಕಂಥಲ್ಲ, ಅದು ಸ್ವಚ್ಛತೆ ಇರಲ್ಲ. ಇದರ ಬಗ್ಗೆ ತುಂಬ ಇತಿಹಾಸಗಳು ಇದೆ. ನನಗೂ ಅಷ್ಟೊಂದು ಗೊತ್ತಿಲ್ಲ ನನಗೆ ನಿಮ್ಗೆ ಹೇಳಕ್ಕೆ.
ಸಾಮಾನ್ಯವಾಗಿ ಲೈಬ್ರರಿ ಅಂದ್ರೆ ಗ್ರಂಥಾಲಯಗಳಲ್ಲಿ ವಿಧ ವಿಧವಾದ ಪುಸ್ತಕಗಳನ್ನು ಜೋಡಿಸಿ ಇಟ್ಟಿರ್ತಾರೆ ಅಲ್ವಾ? ಆದರೆ ಹಿಂದಿನ ಕಾಲದಲ್ಲಿ ಮುನಿಗಳು ಬರೀತಿದ್ರಲ್ಲ, ಅದೇ ತಾಳಗರಿ, ಅವುಗಳನ್ನ ಈ ಸಂಸ್ಕೃತ ಗ್ರಂಥಾಲಯಗಳಲ್ಲಿ ಎಷ್ಟು ಚೆನ್ನಾಗಿ ಜೋಡಿಸಿ ಒಂದರ ಪಕ್ಕ ಒಂದನ್ನು ಜೋಡಿಸಿಟ್ಟಿದ್ದಾರೆ ನೋಡಿ. ನಾನು ಈ ತಾಳೆಗರಿನ ಮೊದಲನೇ ಬಾರಿ ನೋಡ್ತಾ ಇರೋದು, ಫಸ್ಟ್ ಟೈಮ್ ಇದನ್ನು ನೋಡ್ತಾ ಇರೋದು. ಎಷ್ಟು ಚೆನ್ನಾಗಿದೆ ಅಲ್ವಾ?
ನಾನೀಗ ಶ್ರೀ ರಾಮಾನುಜಾಚಾರ್ಯ ವಿರಚಿತ ಕಮಲಾಸ್ತವ ಸ್ಪರ್ಧೆಗೆ ಹೋಗ್ತಾ ಇದ್ದೇನೆ.
ಸ್ಪರ್ಧೆ ಮುಗಿಸಿ ಮತ್ತೆ ಬೇಗ ಇನ್ನೊಂದೆರಡು ಸ್ಥಳಗಳಿವೆ, ಅದನ್ನು ನೋಡಿ ಹಾಗೆ ಒಂದು ಚೂರು ಕುಣಿದು ಸ್ಪರ್ಧೆಯ ಫಲಿತಾಂಶಕ್ಕೆ ಓಡುತ್ತೇನೆ.
ನಾನು ಮೇಲ್ಕೋಟೆಯ ಕಲ್ಯಾಣಿ, ದೊಡ್ಡ ಕಲ್ಯಾಣಿಯಲ್ಲಿ ಇದ್ದೀನಿ. ಈ ಕಲ್ಯಾಣಿಯ ವಿಶೇಷ ಏನಪ್ಪಾ ಅಂತ ಕೇಳಿದ್ರೆ, ಪ್ರತಿ ವರ್ಷ ಒಂದು ಬಾರಿ ಮೇಲ್ಕೋಟೆಯಲ್ಲಿ ವೈರಮುಡಿ ಅನ್ನುವಂತಹ ಒಂದು ಜಾತ್ರೆ ನಡೀತಿತ್ತಂತೆ. ಅವಾಗ ಚಲುವನಾರಾಯಣ ಸ್ವಾಮಿಗೆ ಇದೇ ದೊಡ್ಡ ಕಲ್ಯಾಣಿಯಲ್ಲಿ ತೆಪ್ಪೋತ್ಸವ ಮಾಡ್ತಾರಂತೆ ಅಂತ ನಮ್ಮಪ್ಪ ನನಗೆ ಹೇಳಿದರು. ಮತ್ತೆ ಈ ಕಲ್ಯಾಣಿ ಅಷ್ಟೊಂದು ಸ್ವಚ್ಛವಿರಲಿಲ್ವಂತೆ ಹಿಂದೆ, ಈಗ ಎಷ್ಟು ಸ್ವಚ್ಛವಾಗಿದೆ. ಇದು ಆಡಳಿತ ಮಂಡಳಿಯವರು ಇದನ್ನೆಲ್ಲ ಸ್ವಚ್ಛ ಮಾಡಿದ್ದಾರೆ ಅಂತ ನಮ್ಮಪ್ಪ ಹೇಳಿದರು ನನಗೆ.
ಇವಾಗ ಕಲ್ಯಾಣಿ ಎಲ್ಲ ಆಯಿತು ಅಲ್ವಾ? ಮುಂದಕ್ಕೇನು ಅಂದರೆ ಆಮೇಲೆ ಕಾಣಿಸ್ತಾ ಇದೆಯಲ್ಲ, ಅದು ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಮೇಲ್ಕೋಟೆಯ ಸ್ಥಳಗಳನ್ನು ನೋಡಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಶಸ್ತಿಯನ್ನು ತೆಗೆದುಕೊಂಡು ಈಗ ಮನೆಗೆ ಹಿಂತಿರುಗುತ್ತಿರುವ ಸಮಯ ಬಂತು. ಹೋಗ್ಬಿಟ್ಟು ಬರ್ತೀನಿ ಮೇಲ್ಕೋಟೆ, ಬಬ್ಬಾಯ್.